ನಮಸ್ಕಾರ ಎಲ್ಲರಿಗೂ, jyoti jivana kannada vlog ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರ್ಯಾರೆಲ್ಲ ನನ್ನ ವಿಡಿಯೋನ ನೋಡತ್ತಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಸಪೋರ್ಟ. ಇದು ಮಂಗಳವಾರದ amavashya ದಿನದ vlog. ಮಂಗಳವಾರ ಚಟ್ಟಿ amavashya ಇತ್ತು. ಚಟ್ಟಿ amavashya ಅಂದ್ರೆ ಗುಡ್ಡಾಪುರ ದಾನಮ್ಮನ ಜಾತ್ರೆ ಇರ್ತೈತಿ. ಈ amavashya ಅಂತೂ ಮಿಸ್ ಮಾಡೋಂಗಿಲ್ಲ. ಕೆಲವೊಂದು ಸಲ ಏನಾಗ್ಬಿಡ್ತೈತಿ ಅಂದ್ರೆ ನಮ್ಮ ಊರುಗಳ ಕಡೆ ಅದು ಎಲ್ಲ ಏನಾಗ್ತೈತಿ ಅಂದ್ರೆ amavashya ನಾಳೆ ಅಂದ್ರೆ ಇವತ್ತು ಓಣಿಗಳೊಳಗೆಲ್ಲ ಬಂದ ಡಂಗ್ರ ಅಂತೇಳಿ ಬಡ್ದು ಹೋಗ್ತಾರೆ. ಹೊಡೆದು ಬಿಟ್ಟು ನಾಳೆ amavashya ಐತಿ ಅಂತ ಹೇಳಿ ಹೋಗ್ತಾರೆ. ಮತ್ತು ಗುಡಿ ಒಳಗೆಲ್ಲನೂ ಬೋರ್ಡ್ ಹಾಕಿರ್ತಾರೆ, amavashya ಯಾವತ್ತೈತೆ ಅಂತ ಡೇಟ್ ಅದು ಎಲ್ಲ ಕ್ಲಿಯರಾಗಿ ಬರ್ದು ಒಬ್ರು ನೋಡ್ಕೊಂಬಂದಿದ್ರು ಓಣಿ ಒಳಗೆಲ್ಲ ಹೇಳ್ಬಿಡ್ತಿದ್ರು, ನಾಳೆ ಐತಿ ನಾಡ್ದೈತಿ ಅಂತ ಎಲ್ಲ ಕಟ್ಟಿ ಕೂತು ಹೆಣ್ಮಕ್ಳೆಲ್ಲ ಮಾತಾಡ್ಕೊಂಡು amavashya ಏನು ಮಾಡ್ಯಾರ, ನಾಳೆ ಮಾಡ್ಯಾರ, ನಾಳೆ ಮಾಡ್ಯಾರ ಅಂತ ಹಿಂಗೆ ಕೇಳಿ ಗೊತ್ತಾಗ್ಬಿಡ್ತೈತೆ ಊರೊಳಗೆ ಎಲ್ಲರೂ ಪಟಕ್ನ. ಇಲ್ಲಿ ಸಿಟಿ ಲೆವೆಲ್ದಾಗ ಈ ನೌಕರಿ ಇರೋ ಜಾಗಗಳ್ದಾಗ ಏನಾಗ್ಬಿಡ್ತೈತಿ ಅಂದ್ರೆ ನೆನಪು ಕ್ಯಾಲೆಂಡ್ರ್ ನೋಡಿ ನೋಡಿ ನೆನಪು ಇಟ್ಕೊಂಡ್ರು ಆ ಟೈಮ್ ಬಂದಾಗ ಮರ್ತೋಗ್ಬಿಡ್ತೈತಿ, ಹಂಗಾಗ್ಬಿಡ್ತೈತಿ. ಯಾಕಂದ್ರೆ ಯಾರೂ ಕೆಲವೊಂದು ಭಾಗದಾಗ ಅಮಾವಾಸ್ಯೆನ ಆಚರಿಸಂಗಿಲ್ಲ, ಮತ್ತು ಏನೂ ಗೊತ್ತಾಗಂಗಿಲ್ಲ ಯಾವುದೂ. ನಾವು ಯಾವಾಗ ನಮ್ಮ ಜೀವನದ ಗಡಿಬಿಡಿ ಒಳಗೆ ನಾವು ಇದನ್ನಾಗಿ ಮರ್ತಂಗೆ ಆಗಿಬಿಟ್ಟಿರ್ತೈತಿ. ಅದು ಸಡನ್ನಾಗಿ ಆಮೇಲೆ ನೆನಪಾಯಿತು ಮಂಗಳವಾರ. ಅದಕ್ಕೆ ನಾ ಪರ್ಶಿ ಸೋಮವಾರ ಒರೆಸಿದ್ನಿ, ಎಲ್ಲ ಕ್ಲೀನ್ ಮಾಡಿದ್ನಿ. ಮತ್ತೊಮ್ಮೆ ಒರೆಸ್ಬೇಕಂಥೇಳಿ ಒರ್ಸಾಕತ್ತಿದ್ನಿ. ಮಂಗಳವಾರ amavashya ಐತಿ ಹೆಂಗೆ ಬಿಡೋದಂತ ಗೊತ್ತಾದ ತಕ್ಷಣ ಮತ್ತು ಅದು ಒಂದು ಚಲೋ ಆಯ್ತು, ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ಕೆಲಸ ಮಾಡ್ಕೋಬೇಕು ಪೂಜೆ ಅದು ಅಂಥೇಳಿ. ಮತ್ತು ಪರ್ಶಿ ನೀವೆಲ್ಲ ಒರೆಸ್ಬೇಕಾದ್ರೆ ಗೋಮೂತ್ರ ಏನಾದರೂ ಇತ್ತಂದ್ರೆ amavashya ದಿನ ಸ್ಪೆಷಲಿ ಹೇಳ್ಬೇಕಂದ್ರೆ ಡೈಲಿ ಮಾಡದಿದ್ರು ಶುಕ್ರವಾರ ಅಥವಾ amavashya ದಿನ ಅಂತೂ ನೀರೊಳಗೆ ಮಿಕ್ಸ್ ಮಾಡಿರಿ, ಅದು ಭಾಳ ಅಂದ್ರೆ ಭಾಳ ಚಲೋ. ಒಂಚೂರು ಅರ್ಶಿಣದ ಪುಡಿ ಹಾಕಿದ್ರೂ ಚಲೋ. ಅರ್ಶಿಣದ ಪುಡಿ ಹಾಕೋದಕ್ಕಿಂತನೂ ಗೋಮೂತ್ರನ ಹಾಕಿರಿ. ಅರ್ಶಿಣದ ಪುಡಿ ಅಂದ್ರೆ ಅದು ಕಾಲ ಅಷ್ಟೊಂದು ನಂಗೆ ಸರಿ ಅನ್ಸಂಗಿಲ್ಲ. ಒಂದು ಸಲ ಅಷ್ಟು ಹಾಕಿನಿ, ಯಾಕೋ ಬ್ಯಾಡ ಅನ್ಸೈತೆ ಬಿಟ್ನಿ, ಯಾಕಂದ್ರೆ ಅಡ್ಡಾಡ್ತಿರ್ತೀವಿ ಅಂಥೇಳಿ. ಬೇಕಾದ್ರೆ ದೇವ್ರ ಮನಿನ ಅರ್ಶಿಣದ ಪೌಡ್ರನ್ನ ಹಾಕಿ ಒರೆಸ್ಕೋಬೋದು. ದೇವ್ರ ಕೊಲೆದಾಗ ನಾವು ಪೂಜೆ ಅಷ್ಟೇ ಮಾಡ್ತಿರ್ತೀವಿ, ದೇವ್ರ ನೀಡೋ ಜಾಗಕ್ಕೆ ಒರೆಸ್ಕೊಂತಿರ್ತಾನೆ ಹಂಗೆ ಮಾಡಿ. ಮತ್ತು ಗೋಮೂತ್ರ ಏನಾದರೂ ಸಿಕ್ಕಿತ್ತಂದ್ರೆ ಸಿಗುವಂಥ ಇದನ್ನ ಈ ಥರ ಬಿಡಬ್ಯಾಡ್ರಿ. ಗೋಮೂತ್ರನ ನೀರೊಳಗೆ ಹಾಕಿ ಒಂದಷ್ಟು ಮನೇನ ಅದು ಮಡಿ ಆದಂಗನ ಆಗಿಬಿಡ್ತೈತಿ. ಈ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ನಂದು ಜಳಕ ಆಯ್ತು. ಅಂದ್ರೆ ಪರ್ಶಿ ಎಲ್ಲ ಒರೆಸ್ಕೊಂಡು ಮತ್ತು ನಮ್ಮ ಮನೆಯವರು ಜಲ್ದಿನ ಡ್ಯೂಟಿಗೆ ಹೋಗಿದ್ದರು, ಅದಕ್ಕೆ ಗಾಡಿ ಎಲ್ಲ ತೊಳಿಬೇಕಾಯ್ತು. ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಜಳಕ ಎಲ್ಲ ಮುಗಿಸ್ಕೊಂಡು ಬನ್ನಿ. amavashya ದಿನ ಆದಷ್ಟು ಕೆಲಸಗಳನ್ನ ಮುಗಿಸ್ಕೊಂಡು ಫ್ರೀ ಆದ್ನಿ ಅಂದ್ರೆ ನಂಗೆ ಸಮಾಧಾನವಾಗಿ ಪೂಜೆ ಗೀಜೆ ಮಾಡೋಕೆ, ಅಡ್ಗೆ ಮಾಡೋಕೆ ಅದು ಎಲ್ಲ ಭಾಳ ಚಲೋ ಆಗ್ತೈತಿ. ವಿಶು ಒಂದು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾನೆ ಇದ್ದಂದ್ರೆ ಅವ ಇರಲಿಲ್ಲ, ನಾ ಒಬ್ಬಾಕಿನೇ ಇದ್ನಿ, ಅದಕ್ಕೆ ಸಾವಕಾಶ ಮಾಡ್ಕೊಳತ್ತಿದ್ನಿ ಎಲ್ಲ ಕೆಲಸನ. ಮತ್ತು ಬಾಡಿ ಲೋಷನ ಇವಾಗ ಚಳಿಗಾಲ ಐತಿ, ಚಳಿಗಾಲಕ್ಕೆ ಮಕ್ಳಿಗೂ ಬಾಡಿ ಲೋಷನ್ ಹಚ್ಬೇಕಾಗ್ತೈತಿ, ಮತ್ತು ನಾವು ನಮ್ಮ ತ್ವಚೆಯನ್ನು ನೋಡ್ಕೋಬೇಕಾಗ್ತೈತಿ.
ಚಳಿಗಾಲದಾಗ ಜಾಸ್ತಿ ನಾವು ಜಲ್ದಿನ ಅದು ಚಳಿ ಜಾಸ್ತಿ ಬರೋದಕ್ಕಿಂತ ಮೊದಲನೇ ಕೇರ್ ಮಾಡ್ಕೋಬೇಕು. ಇಲ್ದಿದ್ರೆ ಫೇಸ್ ಎಲ್ಲ ಡ್ರೈ ಆದಂಗೆ ಆಗ್ತೈತಿ ಮತ್ತು ಉರಿತ ಸ್ಟಾರ್ಟ್ ಆಗ್ತೈತಿ ಮಕ್ಕಳಿಗೂ ಅಷ್ಟೆ. ಅದಕ್ಕೆ ನಾನು ಶಿರಮನ್ನು ಹಚ್ಕೊಳತ್ತೀನಿ. ಬಾಡಿ ಲೋಷನ್ ಶಿರಮ ಏನಾಗಲ್ಲ. ಶಿರಮ ನಾನು ಭಾಳ ದಿನದಿಂದ ಯೂಸ್ ಮಾಡತ್ತೀನಿ. ಲೋಷನ್ ಹಚ್ಕೊಂಡ್ಮೇಲೂ ಹಚ್ಕೋಬೋದು, ಏನಿಲ್ಲ ಫಸ್ಟನ್ನು ಹಚ್ಕೋಬೋದು. ನಾನು ಹಿಂದಿನ ವಿಡಿಯೋಗಳೊಳಗೂ ತೋರ್ಸೇನಿ. ನಾನು ಯೂಸ್ ಮಾಡತ್ತಿದ್ದು ಗಾರ್ನಿಯರ್ ಸಿರಮ. ಇದು ಭಾಳ ಜನ ಚಲೋ ಐತಿ. ಯಾರಿಗಾದ್ರೂ ಕಪ್ಪು ಕಲೆಗಳದು ಇದ್ದು ಅಂದ್ರೆ ಟ್ರೈ ಮಾಡಿ ನೋಡ್ಬೋದು. ನಿಮ್ಮ ಸ್ಕಿನ್ನಿಗೆ ಸೂಟ್ ಆಗ್ತೈತೋ ಇಲ್ವೋ ಅಂತ ಒಂದು ಸತಿ ಚೆಕ್ ಮಾಡ್ಕೊಂಡು ನೋಡ್ಕೊಂಡು ಟ್ರೈ ಮಾಡಿರಿ. ಹಂಗೆ ನಿಮಗೆ ಶಿರಮ ಕಾಸ್ಟ್ಲಿ ಅನಿಸ್ತೈತಿ ಬೇಡ ಅಂದ್ರೆ ರೋಸ್ ವಾಟರನ್ನು ನೀವು ಯೂಸ್ ಮಾಡ್ಕೋಬೋದು. ನಾನು ಪೂರಾ ಇದನ್ನು ಒಂದು ಬಾಕ್ಸನ್ನು ತೊಗೊಂಡಿದ್ನಿ, ಎಲ್ಲನೂ ಕಂಪ್ಲೀಟಾಗಿ ಇವಾಗ ಖಾಲಿಯಾಗಿ ಇದು ಲಾಸ್ಟ್ ಒಂದನ್ನು ಉಳ್ದೈತಿ. ಮಾಲ್ಗೆಲ್ಲ ಹೋದಾಗ ಜಾಸ್ತಿ ತಂದು ಇಟ್ಕೊಂಡಿರ್ತೀನಿ. ಜಾಸ್ತಿ ಅಂದರೆ ಏನು ತಿಂಗಳಿಗೆ ಒಂದಾದ್ರೆ ಆದ್ರೆ ಸಾಕಂತ ಹೇಳಿ ಕೆಲವೊಂದು ಸಲ ನಮ್ಮ ಮನೆಯವ್ರಿಗೆ ತೊಗೊಂಬರ್ರಿ ಅಂತ ಹೇಳಿದ್ರು ಅವರು ಹಂಗೆ ಜಾಸ್ತಿನೇ ತೊಗೊಂಬಂದ್ಬಿಟ್ಟಿರ್ತಾರೆ. ಬಾಡಿ ಲೋಷನ್ನ ಯೂಸ್ ಮಾಡತ್ತೀನಿ. ಸ್ಕಿನ್ ಕೈ ಅಂತೂ ತೀರಾನ ಜಾಸ್ತಿ ಥಂಡಿಗೆ ನಾವೇನು ಹೊರಗೆ ಹೋಗಂಗಿಲ್ಲ, ಆದ್ರೂ ಮನೆ ಒಳಗಿದ್ರೂ ಒಂದೊಂದು ಸತಿ ಚಳಿಗಾಲಕ್ಕೆ ಒಂಥರ ಡ್ರೈ ಆದಂಗೆ ಆಗ್ತೈತಿ ಕೈ ಕಾಲ ಮತ್ತು ನಮ್ಮ ಸ್ಕಿನ್ ಎಲ್ಲನೂ. ಇನ್ನೊಂದು ಏನಪ್ಪ ಅಂತಂದ್ರೆ ನಾನು ಯಾವಾಗ ವಾಯ್ಸ್ ಕೊಡಕತ್ರು ನನ್ನ ಜೋಡಿನ ಒಂದು ನಾಯಿ ಐತಿ ನಮ್ಮ ಮನೆ ಬಾಜುಕ, ಅದು ಬೊಗಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೈತಿ, ನಂಗೆ ನಗು ಬಂದ್ಬಿಡ್ತೈತಿ. ಪ್ರತಿ ಸಲನೂ ಹಿಂಗೆ ಆಗ್ತೈತಿ. ವಾಯ್ಸ್ ನಾನು ವಿಡಿಯೋಕ್ಕೆ ಎಡಿಟಿಂಗ್ ಮಾಡಿ ವಾಯ್ಸ್ ಕೊಡೋ ಅಷ್ಟಿಗೆ ಅದು ಬಂದುಬಿಟ್ಟಿರ್ತೈತಿ. ಅದೇ ನಗ್ತಿರ್ತೇನೆ ನಾನು, ಬಂತ ಇದು ಬರ್ತೈತೇನೋ ಅಂಥೇಳಿ ನಾನು ಅನ್ಕೊತನ ಕೊಡ್ತಿರ್ತೇನೋ ಅಷ್ಟ್ರಾಗ ಕರೆಕ್ಟ್ ಬಂದೇ ಬಿಟ್ಟಿರ್ತೈತಿ. ನಿಮಗೆ ಕೇಳಿಸೈತಿಲ್ಲ ಆಮೇಲೆ ಗೊತ್ತಿಲ್ಲ. ಮತ್ತು ನಾನು ರೂಮ್ ಚೇಂಜ್ ಮಾಡ್ತೀನಿ ಅದ್ರ ಸಲುವಾಗಿ, ಜಾಸ್ತಿ ಅವಾಜ್ ಕೇಳಿಸ್ತೈತಿ ನನಗಿಂತ ಜಾಸ್ತಿ ಅದ್ರದ್ದನ ಅಂಥೇಳಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ತುಟಿಗೂ ಅಷ್ಟೆ ನಿಮ್ಮ ಲಿಫ್ಟ್ನು ಕೇರ್ ಮಾಡ್ಕೋಬೇಕಾಗ್ತೈತಿ. ಕೆಲವೊಬ್ಬರಿಗೆ ಜಾಸ್ತಿನ ಹೊಡಿತಿರ್ತಾವೆ, ಅದರಿಂದ ಜಾಸ್ತಿ ಒಡೆಯೋದಕ್ಕಿಂತ ಮೊದಲನೇ ನೀವು ಲಿಫ್ಟ್ ಬಾಂಬದು ಯೂಸ್ ಮಾಡ್ಕೋರಿ. ಯಾಕಂತಂದ್ರೆ ಒಡೆದ ಮೇಲೆ ಖಾರ ಅದೂ ತಿನ್ನೋಕೆ ಆಗಂಗಿಲ್ಲ, ಅಷ್ಟೊಂದು ಶೀಳಿದಂಗೆ ಆಗ್ತಾವೆ. ನನಗೇನು ಅಷ್ಟೊಂದೇನು ಚಳಿಗಾಲಕ್ಕೆ ಮೈ ಕೈಯೆಲ್ಲ ಅಷ್ಟು ಒಡೆಯಂಗಿಲ್ಲ, ಸ್ವಲ್ಪ ಹೊಡಿತೈತಿ ಅದು. ಅದಕ್ಕಿಂತ ಮೊದಲನ ನಾನು ಎಲ್ಲನೂ ಕೇರ್ ಮಾಡ್ಕೊಂಡು ಬಿಟ್ಟಿರ್ತೀನಿ. ಬಾಡಿ ಲೋಷನ್ ಅಂತೂ ಚಳಿಗಾಲ ಮುಗಿಯೋವರೆಗೂ ತಂದು ಇಟ್ಕೊಂಡಿರ್ತೀನಿ. ಮತ್ತು ಲೋಷನ್ ಬರೀ ಚಳಿಗಾಲಕ್ಕೆ ಅಷ್ಟೇ ಅಲ್ಲ, ಯಾವಾಗಿದ್ರೂ ನಮ್ಮ ಸ್ಕಿನ್ನನ್ನು ಅದು ಭಾಳ ಚಲೋ ಇಡ್ತೈತಿ. ಅದನ್ನು ನಾನು ಏನು ಮೇಕಪ್ ಮಾಡ್ಬೇಕಾದ್ರೂ ಅದನ್ನ ಒಂಚೂರು ಯೂಸ್ ಮಾಡೇ ಮಾಡ್ಕೊಂಡಿರ್ತೀನಿ. ಜಾಸ್ತಿ ನಾವು ಏನು ಮೇಕಪ್ ಎಲ್ಲ ಮಾಡ್ಕೊಳಂಗಿಲ್ಲ, ಹೆವಿ ಎಲ್ಲ ಅದು ಇದು ಕನ್ಸೀಲರ ಮತ್ತು ಪಿಕ್ಸರ ಅದು ಇದು ಏನು ಯೂಸ್ ಮಾಡೋಂಗಿಲ್ಲ. ಇದು ಸಿಂಪಲ್ಲಾಗೇನ ಮಾಡ್ಕೊಂಡ್ರು ಒಂದಷ್ಟು ಕೇರ್ ಮಾಡ್ಕೋಬೇಕಾಗ್ತೈತಿ. ತೀರಾ ಅಂದ್ರೆ ತೀರಾ ಸಿಂಪಲ್ ಮಾಡ್ಕೊಂಡಿರ್ತೇನೆ ನಾನು. ಅಷ್ಟನ ನನಗೆ ಯಾಕೋ ಜಾಸ್ತಿ ಅನಿಸ್ತೈತಿ ಕೆಲವೊಂದು ಸಲ. ಅಷ್ಟೇ ಕಾಜಲ ಲಿಪ್ಸ್ಟಿಕ್ಕ ಇದಷ್ಟನ್ನು ಡೈಲಿ ನಾವು ಏನು ಯೂಸ್ ಮಾಡ್ತೀವಲ್ಲ ಅದು ಫೇಸ್ ಕ್ರೀಮ.
ಇದೆಲ್ಲ ನಾನು ಮುಗಿಸ್ಕೊಂಡು ಪೂಜೆಗೆ ಅಂಥೇಳಿ ಇವಾಗ ಡೋರ್ನ ತೆಗೆದ್ನಿ. ಯಾಕಂದ್ರೆ ಬೆಳಗ್ಗೆ ಜಲ್ದಿ ಎಲ್ಲ ಹೊರಗಡೆ ಎಲ್ಲ ತೊಳ್ಕೊಂಡಿದ್ನಿ, ತೊಳ್ಕೊಂಡು ಮಾಡಿದ್ನಿ. ಮಾಡ್ಕೊಂಡ್ಮೇಲೆ ನಾನು ಆಮೇಲೆ ಬಂದು ಕೆಲಸ ಎಲ್ಲ ಮುಗಿಸ್ಕೊಂಡು ಪೂಜೆ ಮಾಡ್ಬೇಕಂಥೇಳಿ ಬಂದೆ. ಪೂಜೆಗೆಲ್ಲ ಹೊರಗಿನ ಹೊಸ್ಲ ಪೂಜೆ ಮಾಡಾಕ್ತಿದ್ನಿ. ನಾನು ನೀರು ಹೊಡೆದಾಗ ಬರೀ ಹೊರಗಡೆ ನೀರು ಹೊಡೆದ ರಂಗೋಲಿ ಅಷ್ಟೇ ಹಾಕಿ ಬಂದಿರ್ತಾನೆ. ಯಾವಾಗ ನಾನು ಪೂಜೆ ಮಾಡ್ತಿರ್ತೀನಲ್ಲ ಆವಾಗನೇ ಹೊರಸ್ಲದ ಪೂಜೆ ಮಾಡ್ಕೋತನು. ಅದು ಎಷ್ಟೊತ್ತಾದರೂ ಸರಿ. ಯಾಕಂತಂದ್ರೆ ಹೊರಸ್ಲದ ಪೂಜೆ ಎಲ್ಲ ನಾವು ಜಳಕದಕ್ಕಿಂತ ಮೊದಲು ಮಾಡೋಂಗಿಲ್ಲ. ರಂಗೋಲಿ ಬೇಕಿದ್ರೆ ಹಾಕ್ಬೋದು, ನಾವು ಜಳಕ ಮಾಡೋಕ್ಕಿಂತ ಮೊದಲನ ಅಂಗಳದಾಗ ಹಾಕಿ ಬರ್ಬೋದು. ಯಾಕಂದ್ರೆ ಜಲ್ದಿನ ಹಾಕ್ಬೇಕಾಗ್ತೈತಿ ರಂಗೋಲಿ. ಅದಕ್ಕೆ ನಾವು ಪೂಜೆ ಹೊರ್ಸ್ಲದ ಪೂಜೆ ಏನೈತಿ ಜಳಕ ಮಾಡಿದ ಮೇಲೆ ಮಾಡ್ಕೋಬೇಕಂತ. ಇನ್ನೊಂದು ಏನಪ್ಪ ಅಂತಂದ್ರೆ ಮನೆಯೊಳಗಿನ ಗಂಡು ಮಕ್ಕಳು ಡ್ಯೂಟಿ ಕೆಲ್ಸಕ್ಕೆ ಅದು ಯಾವುದೇ ಕೆಲಸ ಆದರೂ ಅವ್ರು ಹೊರಗಡೆ ಹೋಗೋಕ್ಕಿಂತ ಮೊದಲನ ಅಂಗಳದಲ್ಲಿ ರಂಗೋಲಿ ಇರಬೇಕಂತ. ರಂಗೋಲಿನ ದಾಟಿಬಿಟ್ಟು ಹೋದ್ರೆ ಕೆಲಸಗಳು ಎಲ್ಲ ಆಗ್ತಾವ ಅಂತ ಹೇಳ್ತಾರೆ. ಅದು ಹಿಂದಿನಿಂದ ಬಂದಂಥದ್ದು. ಅದಕ್ಕನ ಸೂರ್ಯೋದಯಕ್ಕಿಂತ ಮೊದಲನ ಹಿಂದಿನ ಕಾಲದಾಗೆಲ್ಲ ಸಾರಿಸಿ ಬಿಟ್ಟ ರಂಗೋಲಿ ಹಾಕ್ತಿದ್ರು. ರಂಗೋಲಿ ಹಾಕೋದ್ರಿಂದ ಮತ್ತು ದುಷ್ಟಶಕ್ತಿಗಳು ಬರಂಗಿಲ್ಲ ಅಂತ ಹೇಳ್ತಾರೆ. ಮತ್ತು ರಂಗೋಲಿ ನಮ್ಮ ಮನೆಯನ್ನು ಅಲಂಕಾರ ಚಂದ ಮಾಡ್ತೈತಿ. ಇನ್ನೊಂದು ಏನಪ್ಪ ಅಂತಂದ್ರೆ ಲಕ್ಷ್ಮೀದೇವಿ ಯಾರ ಮನೆ ಮುಂದೆ ರಂಗೋಲಿ ಇರುತ್ತೋ, ಯಾರ ಮನೆ ಅಲಂಕಾರವಾಗಿ ಚೆನ್ನಾಗಿ ಕಾಣಿಸುತ್ತೋ ಅಲ್ಲಿ ಆ ಮನೆಗೆ ಹೋಗ್ತಾಳು ಅನ್ನೋದೊಂದು ಐತಿ. ಹೊರ್ಸ್ಲದ ಪೂಜೆ ಎಲ್ಲ ಮುಗಿಸ್ಕೊಂಬಂದು ನಾನು ಮನೆ ಒಳಗೆ ಪೂಜೆನ ಮಾಡಾಕತ್ತಿದ್ನಿ. amavashya ದಿನ ಏನೈತಿ, ನಾನು ಇದು amavashya ಮತ್ತು ಶುಕ್ರವಾರ ದಿನ ಬಂತಂದ್ರೆ ನಾನು ಇದೇ ರಂಗೋಲಿನ ಹಾಕ್ತನು. ಲಕ್ಷ್ಮೀ ಪಾದಗಳನ್ನು ಮತ್ತು ಕಮಲ ಈ ಥರ ರಂಗೋಲಿ ಹಾಕಕ್ಕೆ ನಂಗೆ amavashya ಹುಣ್ಣಿಮೆ ಮತ್ತು ಶುಕ್ರವಾರ ಮಂಗಳವಾರ ಈ ದೇವಿ ವಾರಗಳು ಏನಿರ್ತಾವಲ್ಲ ಆ ವಾರಗಳನ್ನು ನಾನು ಇದೇ ರಂಗೋಲಿನ ಬಿಡಿಸ್ತನು. ಮೊದಲು ಏನು ಮಾಡ್ತೀನಿ ಅಂದ್ರೆ ಆ ಕಡೆ ಈ ಕಡೆ ಹಿಂಗೆ ಲಕ್ಷ್ಮಿ ಬಂದು ನಿಂತಿರೋ ಥರ ರಂಗೋಲಿನ ಬಿಡಿಸ್ತಿದ್ನಿ, ಪಾದಗಳ ನಡು ಕಮಲ ಅಂಥೇಳಿ. ಆಮೇಲೆ ಈ ಥರ ಬಿಡ್ಸಾಕತ್ನಿ. ಈ ಥರ ಬಿಡಿಸಿರೋ ಚಂದ ಆಗ್ತೈತಿ ಅಂತ ಒಬ್ಬರು ಕಮೆಂಟ್ ಮಾಡಿದರು. ಅದಕ್ಕೇ ಅವ್ರಿಗೂ ಮತ್ತು ಮೊದಲೆಲ್ಲ ಹಿಂಗೆ ಹಾಕ್ತೀನಿ, ಇತ್ತೀಚೆಗೆ ಹಂಗೆ ಹಾಕಾಕತ್ತಿದ್ನಿ, ಲಕ್ಷ್ಮಿನ ಬಂದು ನಿಂತಿರೋ ಥರ ಕಾಣ್ತೈತಿ ಅಂಥೇಳಿ. ಆಮೇಲೆ ಮತ್ತು ಈ ಥರ ಹಾಕಾಕ್ತೀನಿ ನೋಡ್ರಿ. ಕಮಲ ಲಕ್ಷ್ಮಿಗೆ ಪ್ರಿಯವಾದ ಹೂವು, ಅದಕ್ಕೆ ಕಮಲ ಮತ್ತು ಪಾದಗಳನ್ನು ಹಾಕಿರ್ತೇನೆ. ಹಾಕಿಬಿಟ್ಟ ಹಾಕೋದಷ್ಟೇ ಅಲ್ಲ, ಅವನ್ನ ನಾವು ದೇವರು ಅಂತ ಭಾವಿಸಬೇಕು. ಅದಕ್ಕೆ ಅದನ್ನು ನಾನು ಅರ್ಶಿನ ಕುಂಕುಮದಿಂದ ಪೂಜೆ ಮಾಡಿರ್ತೇನೆ. ಕೆಲವೊಂದು ದಿವಸಗಳಿಗೆ, ಕೆಲವೊಂದು ವಾರಗಳಿಗೆ, ಕೆಲವೊಂದು ಕೆಲಸಗಳನ್ನು ನಾವು ಮಾಡೋದ್ರಿಂದ ನಮಗೆ ಶ್ರೇಯಸ್ಸ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಇವನ್ನೆಲ್ಲನೂ ಮೊದಲಿನ ಹಿಡ್ದನು ಇವನ್ನೆಲ್ಲನೂ ಪಾಲಿಸ್ಕೊಂತನ ಬಂದೀನಿ. ಯಾವುದನ್ನು ನನಗೆ ಅದ್ರಾಗ ನನಗೆ ವಾರಗಳ ಈ ಥರ amavashya ಹುಣ್ಣಿಮೆ ಶುಕ್ರವಾರಗಳು ಬಂದವು ಅಂದ್ರೆ ಪೂಜೆಗಳನ್ನ ಮಾಡ್ಲಿಕ್ಕೆ ಇನ್ನಷ್ಟು ಪ್ರೀತಿ ಬರ್ತೈತಿ.
ಪೂಜೆ ಎಲ್ಲ ಮುಗಿಸಿದ ಮೇಲೆ ಇದನ್ನು ಮಾಡತ್ತಿದ್ನಿ, ಊದು ಹಾಕ್ಬೇಕಂತ ಇದ್ದೆಲ್ಲನ ಗ್ಯಾಸ್ ಮೇಲೆ ಸುಟ್ಕೊಳತ್ತಿದ್ನಿ. ನೀವು ಈ ಥರ ನಿಮ್ಮ ಹತ್ಯಕ್ಕೆ ಜಾರ್ ಇತ್ತಂದ್ರೆ ಅದ್ರ ಮೇಲೆ ಇಟ್ಕೊಂಡು ಸುಟ್ಕೋರಿ ಇಡ್ಲಿನ, ಅದು ಚಲೋ ಕೆಂಡ ಆಗ್ತೈತಿ, ಆ ಕಡೆ ಈ ಕಡೆ ಬೂದಿ ಅದು ಬೀಳಂಗಿಲ್ಲ. ಊದು ಹಾಕಿದ್ರೆ amavashya ದಿನ ಮಾತ್ರ ತಪ್ಪಿಸ್ಬೇಡ್ರಿ. ನೀವು ಡೈಲಿ ಹಾಕದೆ ಹೋದ್ರೂ amavashya ಹುಣ್ಣಿಮೆ ದಿನ ಊದನ್ನು ಹಾಕ್ರಿ ಮನೆ ಒಳಗೆ, ಅದು ಭಾಳನ ಚಲೋ. ನೆಗೆಟಿವ್ ಎನರ್ಜಿ ಏನಿರ್ತೈತಲ್ಲ ಅದು ಇರಂಗಿಲ್ಲ ಮನೆ ಒಳಗೆ. ಮನೆಯ ಮೂಲೆ ಮೂಲೆಗಳ ಒಳಗೂ ಊದನ್ನು ಊದ್ರಿ. ನೀವು ನೋಡಿರ್ಬೇಕು, ನನಗೆ ಊದು ಹಾಕೋದಂದ್ರೆ ಭಾಳನ ಇಷ್ಟ. ಅದ್ರಾಗ ಶುಕ್ರವಾರ, ಮಂಗಳವಾರ, amavashya ಹುಣ್ಣಿಮೆ ಅಂತೂ ನಾನು ತಪ್ಸಂಗೇ ಇಲ್ಲ. ಇದು ಭಾಳನ ಶ್ರೇಷ್ಟ ಮನೆಗೆ. ಮತ್ತು ನಿಮ್ಮ ಗಾಡಿಗಳು, ಮಕ್ಕಳ ಸೈಕಲ ಏನಾದರೂ ಇದ್ದು ಅಂದ್ರೆ ಅದಕ್ಕೆ ಒಂದು ಲಿಂಬೆ ಹಣ್ಣು ಕ್ಯಾರ ಮತ್ತು 3 ಮೆಣಸಿನ್ಕಾಯಿನ ಕಟ್ರಿ. ನಾನು ಕಟ್ಟಿದ್ದೆ, ಆ ವಿಡಿಯೋನ ಮಿಸ್ ಆಯಿತು. ವಿಡಿಯೋ ಚಾಲೂ ಐತೆ ಅಂತ ಇಟ್ಟಿದ್ನಿ, ಅದು ಆನ್ ಆಗಿರಲಿಲ್ಲ. ಅದಕ್ಕೆ ನಾನು ಪ್ರತಿ amavashya ದಿನವೂ ಹೂವಿನ ಹಾರದ ಜೊತೆಗೆ ಅದನ್ನು ಮನೆ ಒಳಗನ ಪೋಣಿಸ್ಕೊಂಡಿರ್ತೀನಿ. ಇಲ್ದಿದ್ರೆ ಒಂದೊಂದ್ಸಲ ತಗೊಂಬಂದಿರ್ತೀವಿ, ನಮ್ಮ ಮನೆಗೂ ಕಟ್ಟಬೇಕು. ಯಾಕಂದ್ರೆ ಯಾರ್ದು ಕೆಟ್ಟ ದೃಷ್ಟಿ ಕೆಟ್ಟ ಕಣ್ಣು ಬೀಳಂಗಿಲ್ಲ ಅಂತ ಹೇಳ್ತಾರೆ. ಪ್ರತಿ ಅಮಾವಾಸ್ಯೆಗೂ ಅದನ್ನು ಚೇಂಜ್ ಮಾಡಿ ಮತ್ತು ಮುಂದಿನ ಅಮಾವಾಸ್ಯೆಗೆ ಮತ್ತು ಅದನ್ನು ತೆಗೆದು ಹೊಳೆ ಒಳಗೆ ಅಥವಾ ಎಲ್ಲರೇ ಕಾಲ್ನಡಿಗೆ ಇಲ್ಲದೆ ಇರುವಂಥ ಜಾಗದಾಗ ಬಿಸಾಕ್ಬಿಟ್ಟು ಮತ್ತು ಮತ್ತೊಂದು ಕಟ್ತನು. ಒಂದು ಕ್ಯಾರ, ಒಂದು ನಿಂಬೆಹಣ್ಣು, 3 ಮೆಣಸಿನ್ಕಾಯಿ ಕರಿ ದಾರದೊಳಗೆ ಪೋಣಿಸಿ ಮಕ್ಕಳ ಸೈಕಲ್ಗಳಿಗೆ, ಗಾಡಿಗೆ, ಕಾರಿಗೆ ಮತ್ತು ಮನೆಗೆ ಇದನ್ನು ನಾನು ಮಾಡ್ಕೊಂಡಿರ್ತನು. ಇದೆಲ್ಲ amavashya ದಿನ ನೆಗೆಟಿವ್ ಎನರ್ಜಿ ಒಳಗೆ ಮನೆಗೆ ಬರಬಾರ್ದು, ಕೆಟ್ಟ ದೃಷ್ಟಿಗಳು ಮನೆಗೆ ಬೀಳಬಾರ್ದು ಅನ್ನೋ ಕಾರಣಕ್ಕಾಗಿ ಹೀಗೆಲ್ಲ ಮಾಡೋದ್ರಿಂದ ಅದು ನಮಗನ ಶ್ರೇಯಸ್ಸ, ಅದೇನು ಕೆಟ್ಟದ್ದಲ್ಲ. ಊದನ್ನೇನೈತಿ ಮನೆ ಹೊರಗೆ ಒಳಗೆ ಹೊರಾಂಗಣದಾಗ ಎಲ್ಲ ಕಡೆಯೂ ಪ್ರತಿ ಮೂಲೆ ಮೂಲೆ ಒಳಗೂ ನಾನು ಊದಿರ್ತನು ಹಿತ್ತಲ್ನಾಗ. ಯಾಕತ್ತಂದ್ರೆ ಮೂಲೆಗಳ ಒಳಗೆ ಜಾಸ್ತಿನ ನೆಗೆಟಿವ್ ಎನರ್ಜಿ ಇರ್ತೈತಿ ಅಂತ ಹೇಳ್ತಾರೆ. ಮೂಲೆಗಳ ಮತ್ತು ಬಾತ್ರೂಮ್ ಅಲ್ಲಿನೂ ಅದನ್ನು ಕೇಳ್ಪಟ್ಟನೇನ ಸ್ವಲ್ಪ ಡೋರನ್ನು ಓಪನ್ ಮಾಡಿಬಿಟ್ಟು ಅಲ್ಲಿನೂ ಸ್ವಲ್ಪ ಊದ್ರಿ. ಊದು ಹಾಕಿದ್ಮೇಲೆ ಬಾಯಿಂದ ಒಂಚೂರು ಊದ್ರಿ, ಮೂಲೆ ಮೂಲೆ ಒಳಗೂ ಊದ್ರಿ, ಮ್ಯಾಲ ಕೆಳಗೆ. ಮತ್ತು ಹಿತ್ತಲು ಇತ್ತಂದ್ರೆ ನಿಮ್ಮ ಹಿತ್ತಲ್ನ್ಯಾಗೂ ಹೋಗಿ ಊದ್ರಿ. ಸಾಯಂಕಾಲ ಒಂದು ಸಲ ಹಾಕ್ರಿ, amavashya ಹುಣ್ಣಿಮೆ ದಿನ ಬೆಳಗ್ಗೆ ಒಂದು ಸಲ ಊದು ಹಾಕ್ರಿ. ಊದು ಹಾಕೋದ್ರಿಂದ ಮನೆಗೆ ಭಾಳನ ಶ್ರೇಷ್ಠ. ನೀವು ನೋಡಿರ್ಬೋದು, ಬೆಳಗಿನ ಟೈಮ್ ಪೂಜೆ ಎಲ್ಲ ಮುಗಿಸ್ಕೊಂಡ ನಾನು ಈಗ ಹೊರಗೆ ಹೋಗೇನಿ ಅಂದ್ರೆ ನಮ್ಮ ಹೊರಾಂಗಣ ಗಾಡಿಗಳಿಗೆ ಎಲ್ಲನೂ ಊದಿ ಬಂದಿರ್ತೇನೆ ನಾನು. ಗಾಡಿಗಳು ರಸ್ತಾದಾಗ ಅಡ್ಡಾಡ್ತಿರ್ತಾವೆ ಹೈವೇ ಮೇಲೆಲ್ಲ. ಅದಕ್ಕನ ಅದನ್ನ ನಾವು ಪ್ರತಿ ಅಮಾವಾಸ್ಯೆಗೊಮ್ಮೆ ಈ ಥರ ಮಾಡಬೇಕಾಗ್ತೈತಿ. ಅಮಾವಾಸ್ಯೆಗೊಮ್ಮೆ ಗಾಡಿ ತೊಳೆದು ಪೂಜೆ ಎಲ್ಲ ಮುಗಿಸ್ಕೊಂಡು ಊದು ಹಾಕೋದು, ಮತ್ತು ಲಿಂಬಿಕಾಯಿ ಇದನ್ನೆಲ್ಲ ಕಟ್ಟೋದು, ನೈವೇದ್ಯ ಹಿಡಿಯೋದು, ಇದು ಮಂಗಳಾರತಿ ಆಡೋದು, ಇದೆಲ್ಲನೂ ಭಾಳನ ನಮಗೆ ಶ್ರೇಷ್ಠ.
ಪೂಜೆ ಎಲ್ಲ ಮುಗಿಸ್ಕೊಂಡು ಹೂವು ಆಗಿದ್ದು, ಇತ್ತೀಚೆಗೆ ನಾನು ಹಚ್ಚಿರೋ ಗಿಡಗಳೊಳಗೆ ಹೂವು ಆಗ್ತಾವೆ. ನಂಗೆ ಗಿಡ ಹೂ ಇದ್ರೆ ಪೂಜೆಗೆ ಚಲೋ ಅನಿಸ್ತೈತಿ, ಒಂದೆರಡು ಇದ್ರೂ ಪರವಾಗಿಲ್ಲ. ಅದಕ್ಕೋಸ್ಕರ ನಾನು ಹೂ ಗಿಡಗಳನ್ನ ಹಚ್ಚೇನಿ. ಅವು ಜಲ್ದಿನ ಆಗ್ಯಾವ ಎಲ್ಲ ಗಿಡನೂ. ಹಣ್ಣಿಲ್ಲ ತರಕಾರಿನೂ ಆಗಾಕತ್ತಾವ, ಹೂವೂ ಆಗ್ಯಾವು. ಎಷ್ಟಾಗಿದ್ದೋ ಅಷ್ಟನ್ನು ತೊಗೊಂಬಂದು ನಾನು ಪೂಜೆಗೆ ಏರ್ಸಿದ್ನಿ. ಹೊರಗಿನ ಮನೆ ಹೊರಗಿನ ಪೂಜೆ ಎಲ್ಲ ಮುಗೀತು, ಮನೆ ಒಳಗಿನ ಪೂಜೆನೂ ಮುಗೀತು. ಈ ಇಷ್ಟ ಕೆಲಸಗಳನ್ನ ಮುಗಿಸ್ಕೊಂಡ್ರೆ ನಮಗೆ ಅವತ್ತಿನ ಇಡೀ ದಿನ ನನಗೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅನ್ನಿಸ್ತೈತಿ. ಯಾವುದೋ ಒಂದು ಏನೋ ಮಿಸ್ ಆದ್ರೂ ನನಗೆ ಒಂಥರ ಸರಿನ ಅನ್ಸಂಗಿಲ್ಲ, ಇದು ಮಿಸ್ ಆಯ್ತಲ್ಲ, ಇದು ಮಿಸ್ ಆಯ್ತಲ್ಲ ಅಂತ. ಅಮಾವಾಸ್ಯೆ ಮುಗಿಯೋದ್ರೊಳಗನ ಕಾಯಿ ಒಡೆದು ಪೂಜೆ ನೈವೇದ್ಯ ಮಾಡಬೇಕು. ಅಲ್ಲಿವರೆಗೂ ನಾನು ನೈವೇದ್ಯ ಮಾಡೋವರೆಗೂ ಪುಟಾಣಿ ಸಕ್ರೆ, ಇಲ್ಕ ಸಕ್ರೆ ಈ ಥರ ನಾನು ಬನಾನ ಹಿಡ್ದಿರ್ತೇನೆ ದೇವರಿಗೆ. ಬೆಳಗ್ಗೆ ಹಣ್ಣಿದ್ರೆ ಬಾಳೆಹಣ್ಣು, ಯಾವ ಹಣ್ಣು ಇರುತ್ತೋ ಆ ಹಣ್ಣು ಹಿಡಿದ್ಬಿಟ್ಟಿರ್ತೀನಿ. ಯಾಕಂದ್ರೆ ಪೂಜೆ ಆಗೋಷ್ಟ್ರಾಗನ ಅಡುಗೆ ಆಗಿರಂಗಿಲ್ಲ. ಎಲ್ಲ ಪೂಜೆ ಗೀಜೆ ಮುಗಿಸ್ಕೊಂಡು ನಾವು ಬ್ಯಾಳೆ ಹಾಕೋದದು ಇರ್ತೈತಿ. ಮತ್ತು ನಮ್ಮದು ಉತ್ತರ ಕರ್ನಾಟಕದ ಮಂದಿದು ಏನಪ್ಪ ಅಂತಂದ್ರೆ ಪ್ರತಿ ಅಮಾವಾಸ್ಯೆಗಿನ ಬ್ಯಾಳೆ ಹಾಕಬೇಕು, ಹೋಳ್ಗೆ ಕಡ್ಬ ಏನು ತಿಂತಾರೋ ಅದನ್ನು ಮಾಡಿ ನೈವೇದ್ಯ ಹಿಡೋದೊಂದು ಇರ್ತೈತಿ. ಮತ್ತು ಇನ್ನೊಂದು ಏನಂತಂದ್ರೆ ನಾನು ಶುಕ್ರವಾರ ಅಮಾವಾಸ್ಯೆ ದಿನ ತಪ್ಪದನ್ನು ನಾವು ಹುಂಡಿ ಒಳಗೆ ದುಡ್ಡು ಹಾಕ್ತನು. ಅದು ಎಷ್ಟು ಇರಲಿ, ನಿಮ್ಮ ಕಡೆ ಎಷ್ಟು ಇರುತ್ತೋ, 1 ರೂಪಾಯಿ ಇದ್ರೂ ಅಷ್ಟು, 10 ರೂಪಾಯಿ ಇದ್ರೂ ಅಷ್ಟು, ಅವತ್ತಿನ ದಿನ ಮಾತ್ರ ನಾನು ಯಾವತ್ತೂ ತಪ್ಸಂಗಿಲ್ಲ. amavashya ಮತ್ತು ಶುಕ್ರವಾರ ದಿನ ಪ್ರತಿದಿನ ಏನು ನಾನು ಹಾಕಂಗಿಲ್ಲ, ಅಷ್ಟೊಂದು ಹಾಕಬೇಕಂತೇನು ಹಾಕಂಗಿಲ್ಲ. ಆದ್ರೆ ಆ ದಿನಗಳು ಮಾತ್ರ ನಾನು ತಪ್ಸಂಗಿಲ್ಲ. 1500 ಎಷ್ಟು ಬೇಕಾದರೂ amavashya ದಿನ ಶುಕ್ರವಾರ ದಿನ ನಾನು ಹುಂಡಿ ಒಳಗೆ ಹಾಕಿರ್ತೇನೆ. ರೊಕ್ಕದ ಹುಂಡಿ ಇದು. ಮತ್ತು ಅದನ್ನೂ ಪೂಜೆ ಮಾಡಿರ್ತೇನೆ ನಾನು.
ಜಸ್ಟ್ ಇವಾಗ ಮನೆ ಕೆಲಸ ಎಲ್ಲ ಮುಗಿಸಿ ಫ್ರೀ ಆದ್ನಿ. ಅಂದ್ರೆ ನಮಗೆ ಪ್ರತಿ amavashya ಜಾಸ್ತಿನ ಕೆಲಸ ಇರ್ತೈತಿ, ತಪ್ಪಿದ್ದಲ್ಲ. ಕರೆ ಹೇಳ್ಬೇಕಂದ್ರೆ ಚಟ್ಟಿ amavashya ನನಗೆ ನೆನಪೂ ಇದ್ದಿರಲಿಲ್ಲ ಕೆಲಸದ ಗಡಿ ಒಳಗೆ. ಆಮೇಲೆ ಸಡನ್ನಾಗಿ ನೆನಪಾತು. ನೀನು ಸೋಮವಾರ ಮನೆಯೆಲ್ಲ ಪರ್ಶಿ ಒರೆಸ್ಕೊಂಡಿರ್ತೀವಿ, ಮತ್ತು ಮಾರನೇ ದಿನ ಬೆಳಗ್ಗೆ ಮಂಗಳವಾರ ಚಟ್ಟಿ amavashya ಇತ್ತು. ಮತ್ತು ಮಂಗಳವಾರನೂ ಎಲ್ಲ ಪರ್ಶಿ ಎಲ್ಲ ಒರೆಸ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ತಲೆ ಎಲ್ಲ ತೊಳ್ಕೊಬೇಕಾಗ್ತೈತಿ amavashya ಇದ್ದಿದ್ದ ದಿನ. ಮತ್ತು ಚಟ್ಟಿ ಅಮಾವಾಸ್ಯೆಗೆ ದಾನಮ್ಮನ ಗುಡಿ ಜಾತ್ರೆ ಇರ್ತೈತಿ. ದಾನಮ್ಮ ದೇವಿಗೆ ನಮ್ಮ ಮನೆಯವರು ಭಾಳ ನಡ್ಕೋತಾರು. ಹೋಗಿ ಬಂದಿರ್ತೀವಿ, ಟೈಮ್ ಸಿಕ್ಕಾಗ ಗುಡ್ಡಾಪುರಕ್ಕೆ ಹೋಗಿ ಬಂದಿರ್ತೀವಿ. ಗುಡ್ಡಾಪುರ ದಾನಮ್ಮನ ಜಾತ್ರೆ. ಇಲ್ಲಿ ಎಲ್ಲಿ ದಾನಮ್ಮನ ಗುಡಿ ಐತಿ ಅಂತ ನಮ್ಗೆ ಗೊತ್ತಿಲ್ಲ, ಅಷ್ಟೊಂದು ಗೊತ್ತಿತ್ತಂದ್ರೆ ಹೋಗಿ ಬರ್ತೀವಿ. ದಾನಮ್ಮಗ ಮೊದ್ಲು ಹಿಡಿದು ನಮ್ಮ ಮನೆಯವ್ರು ಭಾಳ ನಡ್ಕೋತಾರೆ. ಅವ್ರ ಊರೊಳಗೂ ದಾನಮ್ಮ ದೇವಿ ದೊಡ್ಡ ಗುಡಿ ಐತಿ. ಮತ್ತು ನಮ್ಮ ಮದುವೆ ಆಗಿದ್ದೂ ದಾನಮ್ಮನ ಗುಡಿ ಒಳಗನೆ ಆಗೈತಿ. ನಮ್ಮ ಮನೆಯವ್ರಿಗೆ ದಾನಮ್ಮ ದೇವಿ ಅಂದ್ರೆ ಅಷ್ಟೊಂದು ಪ್ರೀತಿ.
ಅವರೊಂದು ದೇವ್ರನ್ನ ಇಷ್ಟಪಡ್ತಾರೆ, ನಾವೊಂದು ದೇವ್ರನ್ನ ಇಷ್ಟಪಡ್ತೇನೆ. ಹಿಂಗೆ ಇಬ್ಬರು ಕೂಡಿ ಇಬ್ಬರು ದೇವ್ರುಗಳನ್ನ ನಾವು ಯಾವತ್ತೂ ಬಿಡಂಗಿಲ್ಲ, ಆಚರಿಸ್ತೀವಿ. ಹಬ್ಬ ಅದು ಜಾತ್ರೆ ಅದು ಇತ್ತಂದ್ರೆ ಚಟ್ಟಿ amavashya ಇತ್ತು, ಅದಕ್ಕೇ ಎಲ್ಲ ಮತ್ತೆ ಬಿಡಬಾರ್ದು, ಜಾತ್ರೆ ಇರ್ತೈತಿ, ನಮ್ಮ ಮನೆಯವ್ರು ಭಾಳ ನಡ್ಕೋತಾರು, ನಮ್ಮ ಗಂಡನ ಮನೆಯವರು ನಡ್ಕೋತಾರು ಅನ್ನೋ ಕಾರಣಕ್ಕಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡನ ತಲೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮಾಡೀನಿ. amavashya ದಿನದ ಗಾಡಿ ಎಲ್ಲ ತೊಳೆದು ನಾನೇ ತೊಳೆದ್ನಿ, ಅವ್ರು ಜಲ್ದಿನ ಹೋಗಿದ್ರು. ಎಲ್ಲ ತೊಳೆದು ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಕಂಪ್ಲೀಟಾಗಿ ಕ್ಲಿಯರ್ ಆತು ಎಲ್ಲ. ಅರ್ಧ ಅರ್ಧ ಅಲ್ಲ, ಒಂದು ಸ್ವಲ್ಪ ಕೆಲಸ ಮುಗೀತು. ಇನ್ನು ಬಾಕಿ ಅಡ್ಗೆ ಕೆಲಸ ಇನ್ನು ಸ್ಟಾರ್ಟ. ಬ್ಯಾಳೆ ಹಾಕಬೇಕು. ಬ್ಯಾಳೆ ಹಾಕೋದು ಮತ್ತು ಗೊತ್ತಲ್ರಿ, amavashya ದಿನ ಬ್ಯಾಳೆ ಹಾಕೋದು, ಕಟ್ಟಿನ ಸಾರು, ಕಡುಬ, ಹೋಳ್ಗೆ, ಅನ್ನ ಸಾರು ಅಂಥೇಳಿ ಅಡ್ಗೆ ಇರ್ತೈತಿ ನೈವೇದ್ಯಕ್ಕೆ ಅಂಥೇಳಿ. ಈಗ ಬೆಳಗ್ಗೆ ಎದ್ದ ತಕ್ಷಣ ನೈವೇದ್ಯಕ್ಕೆ ಜಲ್ದಿ ಆಗಿರಂಗಿಲ್ಲ ಅಂತೇಳಿ ಸಕ್ರೆ ಪುಟಾಣಿ ಅದು ಏನಾರ ಬಾನ ಹಿಡ್ದಿರ್ತನು. ಆಮೇಲೆ ಅಡ್ಗೆ ಎಲ್ಲ ಆದ್ಮೇಲೆ ಅಡ್ಗೆ ನೈವೇದ್ಯ ಮಾಡಿ ಕಾಯಿ ಹೊಡೆದಿರ್ತಾನೆ ಬಾನಕ್ಕೆ. ಅದ ಈಗ ಅಡ್ಗೆ ಮಾಡಬೇಕು. ಅಡ್ಗೆ ಮಾಡ್ತೀನಿ ನಾನೀಗ. ದಾನಮ್ಮ ದೇವಿಗೆ ಗುಡಿ ಈ ಥರ ನೋಡೋದು ಟ್ರೈ ಮಾಡ್ತೀವಿ, ಐತಿ ಗೊತ್ತಿಲ್ಲ ನನಗೆ ಅಷ್ಟೊಂದು. ಬೆಳಗಾವ್ದವ್ರು ಯಾರು ಇದ್ರೆ ಕಮೆಂಟ್ ಮಾಡಿರಿ, ಎಲ್ಲೈತಿ ದಾನಮ್ಮನ ಗುಡಿ ಅಂತ. ನನಗೆ ಅಷ್ಟೊಂದು ಗೊತ್ತಿಲ್ಲ. ಬರ್ರೀಗ ನಾನು ಅಡ್ಗೆ ಮಾಡ್ಕೊಂಬರ್ತೇನೆ. ನೆಕ್ಸ್ಟ್ ವ್ಲಾಗ್ ಮಾಡೋಕೆ ಆತಂದ್ರೆ ಮಾಡ್ತೇನೆ, ಇಲ್ಲಿಲ್ಲಂದ್ರೆ ಇಲ್ಲ ಆ ಥರ ಕಂಟಿನ್ಯೂ ಮಾಡ್ತೇನೆ.
ಬ್ಯಾಳೆ ಕುದಿಯಾಕ ಇಟ್ಟಿದ್ನಿ, ಬ್ಯಾಳಿನೂ ಕುದ್ದಿದ್ದು ಹೂರ್ಣಕ್ಕೆ ತಯಾರು ಮಾಡಿದ್ನಿ. ಕಟ್ಟಿನ ಸಾರು ಮಾಡಕ್ಕಂತ ನಾನು ಇದನ್ನೆಲ್ಲ ಸುಟ್ಕೊಳತ್ತಿದ್ನಿ. ಒಂದು ಸ್ವಲ್ಪ ಇಷ್ಟ ಬ್ಯಾಳೆ ಹಾಕಿರ್ತಾನೆ, ಯಾಕಂದ್ರೆ ಸ್ವೀಟ್ ತಿನ್ನೋರು ನಮ್ಮ ಮನೆಯವರು ಒಬ್ರು, ಮತ್ತು ಅವರು ಸಾಯಂಕಾಲನ ಬರ್ತಾರೋ, ಅದಕ್ಕೆ ನೈವೇದ್ಯ ಕಷ್ಟ ಈಗ ಬಾನ ಹಿಡ್ದು ಆಮೇಲೆ ಸಂಜೆಗೆ ಅವ್ರು ಬಂದ ಮೇಲೆನ ಬಿಸಿ ಮಾಡಿ ಕೊಟ್ಟಿರ್ತಾನೆ. ಸ್ವಲ್ಪ ಹೆಸ್ರು ಕಾಳು ಪಲ್ಯ ಮತ್ತು ವಡ ಮಾಡ್ಲಿಕ್ಕಂತ ಉದ್ದಿನ ವಡಾನು ನೆನೆ ಇಟ್ಟಿದ್ನಿ. ಮತ್ತು ಈಗ ಆದ್ರೆ ಇವಾಗ ಮಾಡಬೇಕು, ಇಲ್ಕ ಬೆಳಗ್ಗೆ ನಾಷ್ಟಾಕ್ಕೆ ಮಾಡ್ರೆ ಆಯ್ತಂತ ಒಟ್ಟು ನೆನೆ ಇಟ್ಟೀನಿ. ಅವು ಜಾಸ್ತಿನ ಆಗಿಬಿಟ್ಟು ಎಲ್ಲಾನು ಸಂಡ್ಗಿ ಕರ್ದಿರ್ತೀವ, ಹೋಳ್ಗಿಗೆ ರೆಡಿ ಮಾಡಿರ್ತೀವ, ಕಟ್ ಏನಾರು ತಕ್ಕೋಬೇಕು. ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿರಿ. Thank you for watching.